Hi friends, good morning. ನಾನು ಹರ್ಷದ್, ನೀವು ನೋಡ್ತಿರೋದು Aru Arfa pet vlog YouTube channel. ಬಂಧುಗಳೇ, ಕಳೆದ ವಾರ ಒಂದು ಒಳ್ಳೆ ಹೊಸ ಬ್ಯಾಚ್ ಎಚ್ ಎಫ್ ನ ನಿಮ್ಗೆ ತೋರಿಸಿ ಪರಿಚಯ ಮಾಡಿಕೊಟ್ಟಿದ್ದೆ. ಪಂಜಾಬ್ ಬ್ರೀಡ್ಗಳು ಹಾಗೂ ರೈತರಿಗೆ ಸೆಟ್ ಆಗುವಂತಹ ಕೆಲ ನಿಮ್ಮ ಕೊಟ್ಟಿಗೆಗೆ ಹೊಂದಿಕೊಳ್ಳುವಂತಹ ಲೋಕಲ್ ಬ್ರೀಡ್ಗಳು ಇವೆಲ್ಲವೂ ಕೂಡ ಇಲ್ಲಿ ಸಿಗ್ತಾ ಇರುವಂತದ್ದು. ಪ್ಲೇಸ್ ಕಾರಿಗನೂರು, ದಾವಣಗೆರೆ ಜಿಲ್ಲೆ, ನಮ್ಮ ಚನ್ನಗಿರಿ ತಾಲೂಕು ಕಾರಿಗನೂರಲ್ಲಿ. ದಾವಣಗೆರೆಯಿಂದ ಕೇವಲ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವಂತಹ ಗ್ರಾಮ ಇದು ಕಾರಿಗನೂರು. ಈ ವಿಡಿಯೋದಲ್ಲಿ ಸಖತ್ತಾಗಿರೋ ಹಸುಗಳು ತೋರಿಸ್ತಾ ಇದ್ದೀನಿ, ತಡ ಮಾಡೋದು ಬೇಡ, ಬನ್ನಿ ವಿಡಿಯೋ ಆರಂಭಿಸೋಣ. ಇದು ನೋಡಿ, ಇದು ಎಷ್ಟು ಹೊಂದ್ಕೊಂತವೆ ಹಸುಗಳು ಅಂದ್ರೆ ಸ್ವಲ್ಪ ಮೈ ಸವರಿದ್ರೆ ಸಾಕು, ಪ್ರೀತಿ ತೋರಿಸಿದ್ರೆ ಸಾಕು. ಇಲ್ಲಿ ಇರುವಂತದ್ದು ನಿಮ್ಮಲ್ಲಿ
ಹಾಂ, ಇದು ನಾಲ್ಕಲ್ಲಿದೆ, ಎರಡನೇ ಸೂಲು.
ನಾಲ್ಕಲ್ಲಿನ ಎರಡನೇ ಸೂಲಿದೆ.
ಎರಡನೇ ಸೂಲು.
ಹ್ಮ್ ಹ್ಮ್
ಹಾಂ, ಸ್ವಲ್ಪ ಮುಂದೆ ಬಿಡಪ್ಪ.
ನಾಲ್ಕಲ್ಲಿನ ಮತ್ತೆ ಎರಡನೇ ಸೂಲಿನ ಅಂತ ಬಿಟ್ಟು ಹೇಳ್ತಿದ್ದಾರೆ ಇದು ಮಾಹಿತಿ.
ಹಾಂ, ಎರಡನೇ ಸೂಲಿಂದು. ಹ್ಞೂ
ಈಗ ಹಾಲಿನ ವಿಚಾರಕ್ಕೆ ಬಂದಾಗ ಇವೆಲ್ಲ ಏನ್ ಕೊಡಬಹುದು ಅಂತ ಭರವಸೆ ಮಾಡ್ಬೋದು?
ಹಾಂ ಸರ್, ಒಂಬತ್ತುವರೆಯಿಂದ ಹತ್ತು ಲೀಟ್ರ್ ಹನ್ನೊಂದು ಲೀಟ್ರ್ ಮಟ್ಟ ಕರ್ದಾರಂತವ್ರು.
ಹಾ ಹಾ
ಹಾಂ, ಬರುತ್ತೆ ಹಾಲು, ಸೈಜ್ ಇದೆ ಅಲ್ಲ ಮೊಣಕ ಬರುತ್ತೆ.
ಹಾ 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 ಅಡ್ಡೆ ಇಲ್ಲ, ಅಡ್ಡೆ ಅಲ್ಲ.
ಹ್ಞೂ
ರೇಟಿನ ವಿಚಾರದಾಗೆ
ರೇಟಿನ ವಿಚಾರದಾಗ ತೊಂಬತ್ತು ಸಾವಿರ ಹೇಳ್ತಿರೋದು.
ನೈಂಟಿ
ಹ್ಞೂ ನೈಂಟಿ.
ನಲ್ಲಿರುವಂತಹದ್ದು ಎಚ್ ಎಫ್ ಎ
ಹೆಚ್ಚಪ್ಪ ಇದು ಮೊನ್ನೆ ಏನೋ ಎರಡಲ್ಲಿ ಕೆಡವೈತೆ.
ಎರಡಲ್ಲು.
ಹಾಂ, ಎರಡಲ್ಲು.
ಹ್ಮ್ ಹ್ಮ್
ಇನ್ನು ಅಲ್ಲಿ ಮಾಡಿಲ್ಲ, ಮೊನ್ನೆ ಕೆಡವೈತೆ ಅಲ್ಲು.
ಹಾ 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 ತುಂಬಾ ಹೆವಿ ಇದೆ ಅಲ್ಲ ಇದು, ಸಖತ್ ಹೆವಿ ಇದೆ ಬಾಡಿ ಇದು.
ಹಾಂ ಹಾಂ, ತುಂಬ ಸೈಜ್ ಇದೆ ದನ. ರೆಡ್ ಎನ್ ಎಚ್ ಎಫ್ ಇದು.
ರೆಡೆನಲ್ಲಿ ಬರುತ್ತೆ. ಹೌದು.
ಹಾಂ, ರೆಡ್ ಎನ್ ಎಲ್ಲ ಬರ್ತದೆ.
ಈಗ ಹಾಲು ಇವೆಲ್ಲವೂ ಕೂಡ ಅಷ್ಟೇ ಅಂತೀರಾ ಇವು?
ಹಾಂ, ಎಷ್ಟೇ ಇದು ಎಂಟು ಫಸ್ಟ್ನೇ ಸೂಲಲ್ಲ, ಒಂದು ಎಂಟು ಒಂಬತ್ತು ಲೀಟ್ರ್ ಬರ್ಬೋದು.
ಹಾ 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 ಬರ್ಬೋದು.
ಹಾಂ, ಈಗ ಫಸ್ಟ್ನೇ ಸೂಲಲ್ಲ ಒಂಚೂರು ಕಡಿಮೆನೆ, ಈಗ ನೆಕ್ಸ್ಟ್ನೇ ಸೂಲಿಗೆ ಬರುತ್ತೆ ಹಾಲು.
ಹಾ ಹಾ ರೇಟಿನ ವಿಚಾರದಾಗ ಬಂದ್ರೆ
ರೇಟ್ನೇ ವಿಚಾರದಕ್ಕೆ ಬಂದರೆ ತೊಂಬತ್ತೈದು ಸಾವಿರ ಹೇಳ್ತೀವಿ.
Ninety five.
ಹಾಂ,
ಈಗ ಇಲ್ಲಿ ರೈತರು ಬಂದು ಕೇಳಿದಾಗ ನೀವು ಅದೇ ಫಿಕ್ಸ್ ರೇಟ್ ಅನ್ನೋದು ಹೆಂಗೆ?
ಅಯ್ಯ ಅದೇ ಫಿಕ್ಸ್ ಏನೇ ಅಂತ ಇಲ್ಲ, ಐದು ಹತ್ತು ಸಾವಿರ ಕಡಿಮೆ ಆಗುತ್ತೆ, ಬಂದು ಒಯ್ಬೋದು.
ಹ್ಮ್ ಹ್ಮ್ ಹ್ಮ್
ಹಾಂ, ಅಷ್ಟೇ ಇಷ್ಟೇ ಅಂತ ಏನಿಲ್ಲ, ಬಂದು ಇಸ್ಕೊಂಡು ಕೊಟ್ಟರೆ ಕೊಡ್ತೀವಿ ಹೆಚ್ಚು ಕಡಿಮೆ.
ಹ್ಮ್ ತಗೊಳ್ರಿ ಹಂಗೆ ತಗೊಳ್ರಿ.
ಬಹಳ ತುಂಟೆ ಇದು. ಎರಡನೇ ಸೋಲು, ಆರಲ್ಲಿ ಎರಡನೇ ಸೋಲು.
ಹಾ, ಆರಲ್ಲು ಎರಡನೇ ಸಲ
ಆ, ಇದು ಬರುತ್ತೆ ಒಂದು ಎಂಟತ್ತು ಲೀಟ್ರು.
ಎಂಟತ್ತು ಲೀಟ್ರು.
ಹಾ.
ಹ್ಮ್ ಇದು ಫೇಸ್ ನೋಡಿ, ಸಖತ್ ಲೆಂತ್ ಬರ್ತದೆ.
ಹ್ಮ್ ಸೈಜ್ ಇದೆ ಆಗ್ಲ.
ನಾಲ್ಕು ಸೈಜ್ ಇದಾವೆ, ಏನಾದ್ರು ನೋ ನೋ ಡೌಟ್.
ಹಾ, ಒಂದೇ ಲೆವೆಲ್ ಇದೆ.
ಹಾ ಹಾ
ಈಗ ಅಂತ ಇಂತ ಮಾಲ್ ತರೋದು ಇಲ್ಲ ಸರ್.
ಹಾ ಓಕೆ.
ಹಾ, ಈಗ ರೈತರಿಗೆಲ್ಲ ಇಷ್ಟ ಆಗ್ಬೇಕಲ್ಲ, ಸೆಲೆಕ್ಷನ್ ತರಬೇಕು.
ಹ್ಮ್ ಸರಿ ಸರಿ ಸರಿ. ಹಾಲಿಂದ ಎಲ್ಲವೂ ಕೂಡ ಏನ್ ಇದು ಆಗ್ಬೋದು?
ಏನ್ ಸರ್?
ಟೆನ್ ಪ್ಲಸ್ ಅಂತೀರಿ? ಹ್ಮ್
ಇದ್ರದಲ್ಲೇ ಮಾಹಿತಿ ಕೊಟ್ಟಿನಿ, ಇದ್ರದ್ದು ಕೊಟ್ಟಿದ್ದೀನಿ.
ಕೊಟ್ಟಿದ್ದೀರಾ? ಹಾ ಹಾ ಇನ್ನೊಂದು ಜರ್ಮನ್ ಇರುವಂತ ಬ್ರೀಡ್ ಇದು.
ಇದು ಎಚ್ ಎಫ್ ಎರಡಲ್ಲು ಎರಡಲ್ಲು ಫಸ್ಟ್ ಪಡ್ಡೆ.
ಹ್ಮ್ ಎರಡು ಹಲ್ಲು, ಎರಡು ಹಲ್ಲು ಪಡ್ಡೆ.
ಹಾ,
ಹ್ಮ್ ಬ್ರೀಡ್ ಇದೆ.
ಬ್ರೀಡ್ ಇಲ್ಲಿದೆ. ಜರ್ಮನಿಯಲ್ಲಿ ಚೂರು ಬರುತ್ತೆ ಇದು. ಹಾ, ಜರ್ಮನಲ್ಲಿ ಎಚ್ ಎಫ್ ಇಲ್ಲಿ ಸ್ವಲ್ಪ ಬರುತ್ತೆ.
ಹಾ ಹಾ ಹಾ
ಇದು ಹಾಲು ಒಂದ್ ಆರು ಏಳು ಲೀಟರ್ ಬರ್ಬೋದ್ರಿ, ಏಳು ಲೀಟರ್ ಬರ್ಬೋದು.
ಆರರಿಂದ ಏಳು ಲೀಟರ್ ಭರವಸೆ ಇದೆ.
ಹಾ
ಹಾ ನಿಪ್ ಅದೇ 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 ನಾನು ಅದೇ ನೋಡಿದೆ.
ಹಾ, ಗ್ಯಾಪ್ ಇರ್ಬೇಕು ಸರ್, ಗ್ಯಾಪ್ ಇರ್ಬೇಕು, ಮಲಿ ತೊಟ್ಟು ಎಲ್ಲ ಗ್ಯಾಪ್ ಇದ್ರೆ ಹಾಲು ಬರುತ್ತೆ.
ಹಾ ಚಂದ ಇದೆ. ಅದೇ ರೇಟ್ ಏನ್ ಆಗ್ಬಹುದಪ್ಪ ಇದು?
ಇದ ಇದಕ್ಕೆ ಎಪ್ಪತ್ತೈದು ಸಾವಿರ ಹೇಳ್ತೀನಿ.
ಹಾ ಸೆವೆಂಟಿ ಫೈವ್.
ಹಾ, ಸೆವೆಂಟಿ ಫೈವ್ ಹೇಳ್ತೀನಿ, ಹೆಚ್ಚು ಕಡಿಮೆ ಕೊಡ್ತೀನಿ.
ಹಾ ಓಕೆ.
ನಾವ್ ಹೇಳಿದ ರೇಟಿಗೆ ಏನ್ ಆಗಲ್ಲ.
ಹಾ ಇಲ್ಲ, ಹಿಂಗೇನು ಸರ್, ಹಿಂಗೆ ಬಿಸಿಲಿದೆ ಈ ಕಡೆ. ಇದೇನು ಬರ್ಕತ್ ಹಿಡ್ಕೊಂಡಿದ್ರೆ ಒಂದು ಸೆವೆಂಟಿ ಪ್ಲಸ್ ಅಲ್ಲಿರುವಂತ ಹಸು ಇದು.
ಹಾ, ಇನ್ನು ಎರಡಲ್ಲಿದೆ.
ಹೌದು ಹೌದು. ಇನ್ನೊಂದು ಬೋಡಿ ಇದೆ ಅಲ್ಲ ಎಚ್ ಎಫ್, ಇದು ಕೂಡ ಬ್ಲಾಕ್ ಅಲ್ಲಿ ಬರುತ್ತೆ, ಪ್ರೀಶಿಯಸ್ ಅಲ್ಲಿ ಇದೆ, ಹಾಲಿಸ್ಟನ್ ಪ್ರೀಶಿಯಸ್ ಅಲ್ಲಿ ಇರುವಂತ ಹಸುನೇ ಕೂಡ ಇದು.
ಹಾ
ಎಲ್ಲವೂ ಕೂಡ ಇಲ್ಲಿ ಆದಷ್ಟು ಎ ಬಿ ಎಸ್ ಸೆಮೆನ್ ಇರುವಂತ ಹಸುಗಳು ಇವು ಪೂರ್ತಿ.
ಹಾ, ಎ ಬಿ ಎಸ್ ಎಲ್ಲ.
ಯಾವ್ದು ಎಷ್ಟನೇ ಹಲ್ಲದು?
ಇದು ಕಡೆಯಲ್ಲಿದು, ಕಡೆಯಲ್ಲು.
ಕಡೆ ಹಲ್ಲ. ಅದೇ ಹೆಲ್ತಿ ಇದೆ, ತುಂಬಾ ಹೆಲ್ತಿ ಇದೆ, ಆರೋಗ್ಯವಾಗಿದೆ.
ಹಾ, ಹೆಲ್ತಿದೆ. ಇದೊಂದು ಎಂಟು ಲೀಟರ್ ಬರ್ಬೋದು ಹಾಲು, ಒಂದ್ ಎಂಟು ಲೀಟರ್ ಬರ್ಬೋದು.
ಎಂಟು ಲೀಟರ್ ಬರ್ಬೋದು. ಸೂಲ್ ಏನಿದೆ ಅಂದ್ರೆ ಇದು ಎರಡು.
ಸೂಲು ಎಣ್ಣೆ ಸೂಲು ಇದು. ಹಾ, ಚಿಕ್ಕ ವಯಸ್ಸು ಇನ್ನು.
ಹ್ಮ್ ಹ್ಮ್
ಹ್ಮ್
ಹಾ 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 ಕೆಲವ್ರು ಹೇಳಿದ್ರೆ ಈಗ ನಿಪ್ಪಲ್ ಮುಂದೆಗಡೆ ಇದ್ರೆ ತುಂಬಾ ಚೆನ್ನಾಗಿ ನಮ್ಗೆ ಆ ಥರದ್ದು ಆಯ್ಕೆ ಮಾಡ್ಕೊಳ್ರಿ ಅಂತ, ಆ ಥರನೇ ಇದೆ ಇದು.
ಹ್ಮ್ ಹಾ, ಎಲ್ಲ ಗ್ಯಾಪ್ ಎಲ್ಲಿದೆ.
ಹ್ಮ್ ಹೌದು.
ಇದಕ್ಕೆ ರೇಟ್ ಬಂದ್ಬಿಟ್ಟು ಎಪ್ಪತ್ತೆಂಟು ಸಾವಿರ ಹೇಳ್ತೀನಿ ಇದಕ್ಕೆ, ಸೆವೆಂಟಿ ಏಟ್.
ಬ್ರೀಡಿಂಗ್ ಸೆವೆಂಟಿ ಏಯ್ಟ್ ಸೂಲ್ ಮೇಲೆ ರೇಟ್ ಇದೆ ಅಂತ ನೀವು ಹೇಳ್ತಿರೋದು ನೋಡಿದ್ರೆ ಹಂಗೆ.
ಹ್ಮ್ ಡಿಫ್ರೆಂಟ್ ಇದೆ. ಹಾ, ಮಾಲ್ ಮೇಲೆ ಡಿಫ್ರೆಂಟು, ಆ ಮಾಲ್ ಹೆಂಗಿರುತ್ತಲ್ಲ ಅದ್ರ ಮೇಲೆ.
ಹ್ಮ್ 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 ಅದ್ರ ಮೇಲೆ.
ಆಲ್ ಬ್ಲ್ಯಾಕ್ ಇದು.
ಹಾ
ಹಾ, ಇದು ಕಡೆಯಲ್ಲು, ಕಡೆಯಲ್ಲು ಬರುತ್ತೆ.
ಕಡೆಯಲ್ಲಲ್ಲಿದೆ. ಹಾ
ಇದೊಂದು ಎಂಟು ಲೀಟರ್ ಬೆಂಟು ಬರುತ್ತೆ.
ಓಕೆ.
ಅವರೆಲ್ಲ ಎಂಟು ಎಂಟೂವರೆ ಮಟನೂ ಕರ್ದಾರೆ, ಬರುತ್ತೆ.
ಹಾ ಹಾ
ಚೆನ್ನಾಗಿ ಮೇಯಿಸಿದ್ರೆ ಒಂಬತ್ತು ಲೀಟರ್ ಮಟನೂ ಬರುತ್ತೆ.
ಒಂದು ನಿಮಿಷ.
ಸ್ನೇಹಿತರೆ, ಹಲೋ ಬ್ಲಾಕ್, ಹಾಂ, ಬ್ಲಾಕ್ ಬ್ಲ್ಯಾಕಿಶ್ ನಿಪ್ಪಲ್ಲೇ ಇದು ಕೂಡ.
ಹಾಲ್ ಬ್ಲ್ಯಾಕ್. ಹ್ಮ್
ರೇಟ್ ಏನಾಗ್ಬೋದಪ್ಪ?
ಸರ್ ಇದಕ್ಕೆ ಎಪ್ಪತ್ತೈದು ಸಾವಿರ ಹೇಳ್ತೀನಿ ಬರೇ ಬರೇ ಎಪ್ಪತ್ತೈದು ಸಾವಿರ.
ಹಾಂ, ಸೆವೆಂಟಿ ಫೈವ್.
ಒಂಬತ್ತು ಲೀಟರ್ ಗ್ಯಾರಂಟಿ ಹಾಲು ಕೊಡ್ತೈತಿ ಇದು ಪಕ್ಕ.
ಹಾಂ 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 ಹಾಂ
ಹಾ, ಹಾಲ್ ಬ್ಲ್ಯಾಕ್ ಜಾತಿ ಒಳ್ಳೆ ಬ್ರೀಡ್ ಇದೆ ಹಸು.
ಹಾಂ ಓಕೆ.
ಸ್ವಲ್ಪ ಒಂದ್ ಇಪ್ಪತ್ತು ದಿವಸ ಟೈಮ್ ಇದೆ, ಒಂದ್ ಇಪ್ಪತ್ತು ದಿವಸ ಟೈಮ್ ಇದೆ.
ಹಾಂ ಹಾಂ ಹ್ಞೂ
ಅಲ್ಲಿ ಹೋಗಿ ಅವ್ರ ಜಾಗದಕ್ಕೂ ಸೆಟ್ ಆಗ್ಬೇಕಲ್ಲ, ಹಂಗ ಆರಾಮಾಗಿ ಸೆಟ್ ಆಗುತ್ತೆ ಇದು.
ಹೌದು ಹೌದು. ಹಾಂ ಸರ್.
ಯಾಕೆ ಬಂದಿರೋದು ಅವರೆಲ್ಲ? ಯಾವ್ದು ನೀವು ಬಿಡೋದು ಬಿಡಲ್ಲ.
ಸೂಪರ್.
ಅಲ್ಲ, ನೀವು ಕರೆಕ್ಟಾಗಿ ಹೇಳಿದ್ರಿ ಪಂಜಾಬ್ ಬ್ರೀಡ್ ಅಂತ, ಹಿಂಗೆ ಹೇಳರ್ಬೇಕು ಹೇಳಿ ಅವ್ರಿಗೂ, ಯಾಕಂದ್ರೆ ರೈತರಿಗೆ ನಾವು ಏನಣ್ಣ ಈಗ ಇಂಥದೇ ಬ್ರೀಡ್ ಹೋದ್ ಸತಿನೂ ಫಾರಂ ಬ್ರೀಡ್ ಅಂತಾನೆ ಅಂದ್ರೆ ಅವ್ರು, ಅದು ಒಪ್ಕೊಂತೀನಿ, ಅದು ಹಂಗೆ ಹೇಳ್ಬೇಕು ನೇರವಾಗಿ.
ಹ್ಮ್
ಯಾಕಂದ್ರೆ ರೈತರುಗಳಿಗೆ ಗೊತ್ತಿರಲ್ಲ, ಪರಿಚಯ ಮಾಡಿಸ್ಬೇಕು.
ಹಾ ಹ್ಮ್ ಏ ಏನ್ ಬೇಬಿ ಈಗ ಪಾಪ ಒಯ್ಯರು ನಂಬಿಕೆಯಿಂದ ಒಯ್ದಿರ್ತಾರೆ, ನಾವ್ ಇರೋದನ್ನ ಕರೆಕ್ಟ್ ಆಗಿ ಹೇಳ್ಬಿಟ್ರೆ ಅಡ್ಡಿಲ್ಲ.
ಹ್ಮ್
ಅವ್ರು ಹೊಸತಿ ಅಂದ್ರೆ ಪಂಜಾಬ್ ಬ್ರೀಡ್ ಅಂದ್ರೆ ಪಂಜಾಬ್ ಬ್ರೀಡೇ ಅನ್ಬೇಕು, ಅದ್ರಾಗ ಅದ್ರಾಗ ಏನ್ ಲೋಕಲ್ ಅಂತ ಸುಮ್ ಸುಮ್ ಸುಳ್ಳು ಹೇಳಿ ಅವ್ರಿಗೆ ಇದ್ ಮಾಡ್ಬಾರ್ದು.
ಅಟ್ಕಾರ ಕರೆಕ್ಟ್ ಅಟ್ಕಾರ.
ಹಾ ಅಣ್ಣ ಕರೆಕ್ಟ್, ನಾ ಅದು ಒಪ್ಕೊಳ್ತೀನಿ ಆ ಮಾತು ಹೇಳಿದ್ರೆ. ಹ್ಮ್
ಬರ್ರಿ ಬರ್ರಿ ಅಣ್ಣ, ಈ ಕಡೆ ಬರ್ರಿ, ರೋಡಿಗೆ ಬರ್ರಿ
ಹಸು ಖರೀದಿಗೆ ಬಂದಿದ್ರು ನಮ್ಮ ಅಣ್ಣವರು, ಪರಿಶೀಲಿಸ್ತಾ ಇದಾರೆ. ನಾನು ಇದನ್ನ ಒಪ್ಕೊಂತೀನಿ, ಹಸು ಬಂದಾಗ ನಿಮ್ ತರ ಪರಿಶೀಲಿಸ್ಬೇಕು, ನೋಡ್ಬೇಕು. ನಾವು ದುಡ್ಡು ಕೊಡ್ತಾ ಇದೀವಿ ಅಂದ್ರೆ ಅದು ಸುಮ್ಮನೆ ಪರಿಶೀಲಿಸಿ, ಈಗ ನೋಡ್ತಾ ಇದ್ರಲ್ಲ ಹಿಂಗ್ ಪರಿಶೀಲಿಸಿ ಪಡಿಸ್ಬೇಕು.
ಅಣ್ಣ.
ಹೌದು, ನೋಡ್ಬೇಕು ಅಲ್ವಾ? ಹೌದು, ಅದು ಒಪ್ಕೊಂತೀನಿ, ಇದು ನಿಜ, ಇದು ವಾಸ್ತವ.
ಯೂಟ್ಯೂಬ್ ಮಾಡಕತ್ತೀನಿ,
ಹಿಂಗ್ ನೋಡ್ಕೊಂಡು.
ಯೂಟ್ಯೂಬ್ ಮಾಡಕತ್ತೀನಿ ತಡಿ. ಇಲ್ರಿ, ಯೂಟ್ಯೂಬ್ ಮಾಡೋರ್ ಬಂದಾರ.
ಹಾ ಅಲ್ಲ, ನೇರವಾಗಿ ಹೇಳ್ತೇನೆ ನಾನು, ಅದು ಅದು ಖುಷಿ ಆಯ್ತು ನನಗೆ ಇವ್ರ ಹತ್ರ, ಇದೊಂದು ಪ್ಲಸ್ ಪಾಯಿಂಟ್. ಅದು ಏನ್ ರೇಟ್ ಹೇಳ್ತೀರಿ?
ಸಾಲಿದೆ ಎರಡಲ್ಲು.
ಹಾ ಹಾ ಹಾ
ಎಷ್ಟುದ್ದ ಎಷ್ಟು ಬೀಸಿದೆ ಮಲೆ ನೋಡ್ರಿ, ತೊಡೆ ತೊಟ್ಟು.
ಹೌದು. ಅಲ್ಲ, ಇದು ಅಂತೂ ಎ ಬಿ ಎಸ್ ಟಾಪು. <laughs> ಬಗ ಇಬ್ರು ಬಗಸ್ಬೇಕು, ಹಿಂಗಿರ್ಬೇಕು, ಹಿಂಗೆ ಹಿಂಗ್ ಸುಮ್ಮನೆ ಸೈಲೆಂಟ್ ಇರ್ಬಾರ್ದು. ಅಂತ ಯಾವ್ದು ಕಾಲ್ ತುಳಿತಾ?
ಇಲ್ಲ ಇಲ್ಲ ತಡ್ರಿ.
ಹಾ, ಕಾಲ್ ತುಳಿ ಹುಷಾರಪ್ಪ. ಇದು ಎ ಬಿ ಎಸ್ ಪಕ್ಕಾ ಎ ಬಿ ಎಸ್, ಯಾರು ಬೇಕಾದ್ರೂ ಇದು ಮಾಡ್ಬೋದು, ಎ ಬಿ ಎಸ್ ಅಲ್ಲಿ ಇರುವಂತದ್ದು.
ತೊಡೆ ಮಲೆ ನೋಡ್ರಿ ಸರ್, ಎಷ್ಟು ಗ್ಯಾಪ್ ಇದೆ.
ಹ್ಮ್ ಗ್ಯಾಪ್ ತುಂಬಾನೇ ಗ್ಯಾಪ್ ಇದೆ.
ಹ್ಮ್ ಆತರ ಗ್ಯಾಪ್ ಬರ್ಬೇಕು.
ಅಡ್ರ ತುಂಬಾ ಚೆನ್ನಾಗಿ ಬರುತ್ತೆ ನೋಡ್ರಿ ಇದು, ಅಡ್ರ ತುಂಬಾ ಚೆನ್ನಾಗಿ ಬರುತ್ತೆ ಇದು.
ಹೌದು ಸರ್.
ನೀವು ಏನ್ ರೇಟ್ ಹೇಳಿದ್ರಿ ಸರ್? ಸಾಹೇಬ್ರು ನೋಡ್ತಾ ಇದ್ರು, ಅವ್ರಿಗೆ ಏನ್ ಹೇಳಿದ್ರಿ ರೇಟ್?
ಸರ್ ಇದಕ್ಕೆ ಒಂದು ಇಪ್ಪತ್ತೈದು ಹೇಳ್ತೀನಿ.
ನೋಡ್ರಿ, ಹುಡ್ಕೊಂಡ್ ಬಂದಿರ್ತಾರೆ, ನೀವ್ ಒಂದೇ ಸತಿ
ಹೇಳಿರ್ತೀವಿ ಅಂದ್ರೆ ಅಷ್ಟೇ ರೇಟ್ ಫಿಕ್ಸ್ ಆಗಲ್ಲ ಸರ್, ಹೇಳಿದ್ದ ರೇಟೇ ಫಿಕ್ಸ್ ಆಗಲ್ಲ.
ಹುಡ್ಕೊಂಡ್ ಬಂದಿರ್ತಾರೆ.
ಈಗ ಮಾತು ಕುತ್ಕೊಂಡು ಹೆಚ್ಚು ಕಡಿಮೆ ಆದ್ರೆ ಆಗುತ್ತೆ.
ನಿಮಿಷ ಇಲ್ಲ, ಟಾಪ್ ನಾನು ಫುಲ್ ಹ್ಯಾಂಡ್ ರೈಸೇ ಮಾಡಿ ತೋರಿಸ್ತಿರೋದು ಇದು. ಫುಲ್ ಹೈಟ್ ಇದೆ, ಹೈಟ್ ಇದೆ, ಐದಡಿ ಐದಡಿ ಹೈಟ್ ಬರುವಂತ ಹಸು ಏಳಡಿ ಇರುತ್ತೆ. ನೀವು ಫೇಸ್ ಹಂಗೆ ಇಟ್ಕೋಬೇಕಾದ್ರೆ.
ಓಕೆ, ಹಾಲಿನ ಭರವಸೆ ಏನು ಇರ್ಬೋದು ಇದು?
ಹಾಲಿನ ಭರೋಸೆ ಇದು ಚೊಚ್ಚಲ್ ಮಣ್ಕ ಇರೋದ್ರಿಂದ ಸ್ಟಾರ್ಟಿಂಗ್ ಒಂದು ಅವ್ರು ಯಾವ ತರ ಫೀಡಿಂಗ್ ಮಾಡ್ತಾರೆ
ಹಾ, ಚೊಚ್ಚಲ. ಹಾ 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 ಡಿಪೆಂಡ್. ಹಾ,
ಅದ್ರ ಮೇಲೆ ಬರುತ್ತೆ ಹಾಲು.
ಅದ್ರ ಮೇಲೆ ಹಂಗಂತೀರಾ?
ತೊಟ್ಟು ಹೊಡಿಬೇಡ್ರಿ, ಕೈ ಆಡ್ಸಿ ನೋಡ್ರಿ.
ಮಾರ್ಕೆಟಲ್ಲಿ ಎಷ್ಟು ಚಂದ ನೋಡಿದ್ರೆ ಗೊತ್ತಾವ್ರ ರಾಣೆಬೆನ್ನೂರು ಮಾರ್ಕೆಟಲ್ಲಿ
ಎಲ್ಲ ಪರಿಸ್ಥಿತಿ
ಪರಿಶೀಲಿಸ್ಬೇಕು ಅಂತೀನಲ್ಲ ನಾನು ಪದೇ ಪದೇ. ಇಲ್ಲೊಬ್ರು ಅಣ್ಣ ಬಂದಿದ್ರಲ್ಲ ರೈತರು, ನೋಡ್ರಿ ಹೆಂಗೆ ನೋಡ್ದೆ ನಿಪ್ಪಲ್ ಗ್ಯಾಪ್ ಹೆಂಗೈತಿ ಏನು ನೋಡ್ತಾ ಇದಾರೆ.
ಈಗ ಎಷ್ಟೇ ಅಂತ ಏನಿಲ್ಲ, ನಾವ್ ಹೇಳಿದ್ದೆಲ್ಲ ನಂಬಂಗಿಲ್ಲ. ಆಕಳ ಮೇಲೆ ಎಲ್ಲ ಡಿಪೆಂಡ್ ಆಕಳದು.
ಎಲ್ಲ ಪರಿಶೀಲಿಸ್ಕೊಂಡು ನೋಡ್ಕೊಂಡು ಹೋಗ್ಲಿ ಸರ್.
ಹ್ಮ್ ಹ್ಮ್
ಅದೇನು ಕಣ್ಣು ಓಪನ್ ಆಗಿಲ್ಲ ಅಣ್ಣ. ಇಲ್ಲ ಇಲ್ಲ, ಅದು ನಾವು ಸ್ವಲ್ಪ ತೊಟ್ಟು ನಾವು ನೋಡಕರ ತೊಟ್ಟು ಹೊಡೆದಿರ್ತೀವಿ.
ಹಿಂಗೆ ಅಣ್ಣ. ಹೌದು ಹೌದು ಹ್ಮ್. ನಿಧಾನ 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 ನಡೀತೀವಿ. ಇದನ್ನ ಬೋಡಿ ಹೆಂಗೆ ಹೇಳ್ಬಿಟ್ರಿ, ಚಂದ ಐತ್ ನೋಡ್ರಿ.
ಹ್ಞೂ ಸರ್, ಇದು ಆರಲ್ಲ ಸರ್. ಹಾಂ ಸರ್, ಆರಲ್ಲಿದೆ.
ಆರಲ್ಲಿ ಇದೆಯಾ ಇದು?
ಎರಡನೇ ಕರು.
ಹ್ಮ್ ಹ್ಮ್ ಎರಡನೇದಾ?
ಹ್ಞೂ ಸರ್.
ಈ ಸತಿ ಬಂದವು ಹೋದ್ ಸತಿಗಿಂತ ಚೆನ್ನಾಗಿದಾವೆ.
ಹ್ಞೂ, ಹೋದ್ ಸ ಹೋದ್ ಬ್ರೀಡು ಟೆನ್ ಪ್ಲಸ್ ಕರೆದಿದೆ ಇದು.
ಹಾ ಹಾ
ಈಗ ಎರಡನೇ ಕರು ಆದ್ರಿಂದ ಒಳ್ಳೆ ಬ್ರೀಡ್ ಇದೆ.
ಹ್ಮ್ ಹಂಗೆ ಹಿಡ್ಕೊಳಪ್ಪ. ಹ್ಮ್ ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ.
ತೊಡೆ ತೊಟ್ಟು ಆಕಳ ಹೆವಿ ಲೆಂತ್ ಇದೆ.
ಹ್ಮ್ ಸಖತ್ತಾಗಿ ಅಚ್ಚೆ.
ಹ್ಮ್ ನೀವು ನೋಡ್ತಿರ್ಬೋದು ತೊಡೆ ಎಷ್ಟು ಇನ್ನು ಗ್ಯಾಪ್ ಇದೆ, ಮಲೆ ಎಲ್ಲ ಸಮವಾಗಿ.
ಹ್ಮ್ ಹ್ಮ್ ಟೈಟ್ ಆರ್ಡ್ರ್ ಇರ್ಬೇಕು ಹಿಂಗೆ ಇದ್ರೆ ಒಳ್ಳೇದು.
ಹಾ, ಟೈಟ್ ಇರ್ಬೇಕು, ಆಮೇಲೆ ಹಿಂಗೆ ಸುಕ್ಕಿರ್ಬೇಕು.
ಹ್ಮ್ ಬೇಡ ಬಿಡ, ತಡ ಬಿಡು.
ಹಾ, ಯಾಕಂದ್ರೆ ಜರ್ನಿ ಮಾಡಿ ಬಂದಾವಲ್ಲ ಸರ್.
ಅದೇ ಅದೇ ಆದ್ರೂ ಇಷ್ಟು ಆಕ್ಟಿವ್ ಇದಾವಲ್ಲ ಹೇಳು.
ಹಾ, ಇವತ್ತಿನ ಏನ್ ಕಾಣಲ್ಲ ಅವು ದನ.
ಹ್ಮ್ ಹ್ಮ್ ಏನ್ ಜಬಿ ರೇಟ್ ರೇಟ್ ಏನಾಗುತ್ತೆ ಜಬಿದು?
ಒಂದ್ ದಿವಸ ಎರಡು ದಿವಸ ರೆಸ್ಟ್ ತಗೋಬೇಕು. ಇದಕ್ಕೆ ತೊಂಬತ್ತೈದು ಸಾವಿರ ಹೇಳ್ತೀನಿ.
ನೈಂಟಿ ಫೈವ್.
ಹಾ,
ಹ್ಮ್ ಹ್ಮ್
ಏನ್ ಹೇಳಿದ್ದೆ ರೇಟ್ ಯಾವ್ದು ಫಿಕ್ಸ್ ಇರಲ್ಲ, ಬಂದ್ರೆ ಹೆಚ್ಚು ಕಡಿಮೆ ಕೊಡ್ತೀನಿ.
ಹಾ ಹಾ ಓಕೆ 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 ತಾಳ್ರಿ ತಾಳ್ರಿ. ಇದು ಕೂಡ ಆಗ್ಲೇ ನೋಡಿದ್ವಲ್ಲ ಫಸ್ಟ್, ನಂಗೆ ಇತ್ತಲ್ಲ ಇದು.
ಹಾ, ಇದು ಜರ್ಮನಿ ದೊಡ್ಡದ್ರಿ ಇದು. ಅದು ಹೊರಗಡೆ ಬಿಲ್ಡಿಂಗ್ ಇವೆಲ್ಲ, ಅದೊಂದು ಇದೊಂದು ಎರಡು.
ಹಾ ಹಾ ಹಾ
ಇದು ಲೋಕಲ್ ಅಲ್ಲ ಸರ್ ಇವು.
ಈಗ ನಮ್ ರೈತ ಈಗ ನಮ್ ರೈತರೆಲ್ಲ ದೊಡ್ಡ ಹಸು ಬೇಕು ದೊಡ್ಡ ಹಸು ಬೇಕು ಅಂತ ಅವ್ರ
ಅದೇ ಅದೇ ಅದೇ.
ಡೈರಿ
ಹ್ಮ್ ಹ್ಮ್
ಅಪೇಕ್ಷೆ,
ಫಾರ್ಮ್ನವರೆಲ್ಲ ದೊಡ್ಡ ಹಸು ಬೇಕು ನಮ್ಗೆ, ಒಂದು ಹತ್ತು ಹದಿನೈದು ಲೀಟರ್ ಕೊಡೋದು ಬೇಕಂತಾರಲ್ರಿ,
ಈಗ ಅವ್ರ ಅಪೇಕ್ಷೆ ಮೇರೆಗೆ ತಂದಿರೋದು.
ಹೌದು ಹೌದು.
ಅದಕ್ಕಾಗಿನೇ ತರಿಸಿರೋದು.
ಈಗ ಅವ್ರ ಅಪೇಕ್ಷೆ ಮೇರೆಗೆ ಬ್ರೀಡಿ ಬ್ರೀಡಿಂಗು, ಆಮೇಲೆ ಹಾಲಿಗೂ ಉತ್ತಮವಾದ
ಓ ಸರಿ ಸರಿ. ಹಾಲಿಗೆ
ಇಪ್ಪತ್ತು ದಿವಸ ಬೇಕು ಸರ್ ಇದು.
ಹಾಲಿಗೂ
ಇಪ್ಪತ್ತು ದಿವಸ ಬೇಕಾ?
ಇಪ್ಪತ್ತು ದಿವಸ ಬೇಕು, ಇಪ್ಪತ್ತು ಇಪ್ಪತ್ತೈದು ದಿವಸ ಬೇಕು ಸರ್. ಇನ್ನ ಭಾರಿ ತುಡಿ ಆಗುತ್ತೆ ಇದು.
ಹಾ ಹಾ ಹಾ
ಇವೆಲ್ಲ ಮೂವತ್ತೈದು ಕೆಜಿ ಮೂವತ್ತಾರು ಕೆಜಿ ಹಾಲು ಕೊಟ್ಟಿದ್ದು ದಾಖಲೆ ಇದು.
ಶಬ್ಬಾಷ್.
ಪರ್ ಟೈಮಿಗೆ
ಇದ್ ನೋಡು,
ಒಂದು ಟೈಮಿಗೆ ಎಷ್ಟು ಎಷ್ಟು ದಿವಸ ಇದೆ ನೋಡಿ.
ಎಷ್ಟು ಲೆಂತ್ ಇದೆ ನೋಡಿ.
ಪೀಸ್ ಭಾಳ ಲೆಂತ್ ಇದೆ, ನೋಡ್ತಾ ಇದ್ರೆ ಗೊತ್ತಾಗತ್ತೆ.
ಹ್ಮ್
ಇಲ್ಲಿ ನೋಡಿ. <laughs> ಹಾ ಹಾ
ರೈತರಿಗೆಲ್ಲ ಇದಾಗಲ್ಲ.
ಹಾ ಡೈರಿ ಫಾರ್ಮ್ಗೆ ರೈತರು ಕಟ್ಟಿದ್ರು ಕೂಡ ಅಷ್ಟೇ ಚೆನ್ನಾಗಿ ನೋಡ್ಕೋಬೇಕು ನೋಡ್ಕೋಬೇಕು.
ಡೈರಿ ಫಾರ್ಮ್ ಅಷ್ಟು ಚೆನ್ನಾಗಿ ನೋಡ್ಕೋಬೇಕು. ಮ್ಯಾಟ್ ಹಾಕೊಂಡು ಎಲ್ಲ ನೋಡ್ಕೋಬೇಕು.
ಮ್ಯಾಟ್ ಬೇಕೇ ಬೇಕು ಎಚ್ ಎಫ್ ಬಿಡ್ರಿ.
ಇದು ಇಂಥ ಎರಡು ತಾಸು ಸಾಕು ರೈತರು.
ಅಲ್ಲ, ಬೇಕಾದಷ್ಟು ಆಗತ್ತೆ.
ಹಾ, ಬೇಕಾದಂಗೆ ಆಗುತ್ತೆ.
ಏ ಅದು ಏನ್ ರೇಟ್ ಆಗ್ಬೋದು ಅದು?
ಇದು ಒಂದು ಇಪ್ಪತ್ತು ಹೇಳ್ತೀವಿ ಸರ್ ನಾವು ಅದು.
ಒಂದು ಇಪ್ಪತ್ತು ಹೇಳ್ತಾ ಇದ್ದಾರೆ.
ಹಾ, ಇದು ಹೆಚ್ಚು
ಓಕೆ.
ಬಂದ್ರೆ ಹೆಚ್ಚು ಕಡಿಮೆ ಕೊಡ್ತೀವಿ.
ಕಡಿಮೆ ಕೊಡೋದು.
ಹ್ಮ್ ಹ್ಮ್ ಹ್ಮ್
ಹೇಳಿದ್ದೆ ಆದ ರೇಟು ಫಿಕ್ಸೆಡ್ ಇರಲ್ಲ, ಬಿಡು ಇರುತ್ತೆ.
ಹಾ ಹ್ಮ್ ಹ್ಮ್ ಇದು ಹೆಂಗಪ್ಪ ಇದು ಹಲೋ ಬ್ಲಾಕಂದು?
ಇದು ಹಳೆ ಬ್ಲಾಕ್ ಆರಲ್ಲು, ಈಗ ಎರಡನೇ ಕರು
ಹಾ ಹ್ಮ್ ಹ್ಮ್
ನೋಡಿ.
ಹಸುಗಳು ಜಾತ್ರೆ ಆದಂಗೆ ಆಯ್ತು ಇದು.
ಮೇಳ ಮಾಡ್ತದೆ ಸರ್, ಹಸು ಮೇಳ ಅಂತ.
ಹಸು ಮೇಳ.
ಹ್ಮ್
ಸ್ನೇಹಿತರೆ, ಇನ್ನು ಎಂಟು ದಿವಸ ಟೈಮ್ ಇದೆ ಅಂತ ಇದಕ್ಕೆ. ರೇಟ್ ಏನಾಗ್ಬೋದು ಹೇಳ್ಬಿಟ್ರಿ ಹಂಗೆ ಬಾಸ್, ಬೇಗ ಬೇಗ.
ಸರ್ ಇದಕ್ಕ ಇದಕ್ಕೆ ಒಂದು ಹೊತ್ತು ಹೇಳ್ತೀನಿ, ಹೆಚ್ಚು ಕಡಿಮೆ ಕೊಡ್ತೀನಿ.
ಹಾ ಒಂದು ಹತ್ತು ಬರುತ್ತೆ.
ಹಾಂ ಹಾಂ ಹಾಂ
ಹಾಲೋ ಬ್ಲಾಕ್ ಅಲ್ಲಿ ಇದೆ, ತುಂಬಾ ಲೆಂತ್ ಇದೆ. ಇವು ಫಾರಂ ಸೆಟ್ ಆಗುವಂತ ಬ್ರೀಡು. ರೈತರು ಸೆಟ್ ಮಾಡ್ಕೋಬೇಕು ಅಂದ್ರೆ ಕೇರ್ ಮಾಡ್ಬೇಕು ಚೆನ್ನಾಗಿ.
ಆರಾಮ್ಗೂ ಆಗುತ್ತೆ, ರೈತರಿಗೂ ಆಗುತ್ತೆ. ಏನ್ ಮಾಡ್ಬೇಕು ಹಸುಗಳನ್ನ?
ಎಷ್ಟು ನೀವು ಚಂದ ಕೇರ್ ಮಾಡ್ತೀರೋ ಅಷ್ಟು ಚಂದ ನಿಮ್ಗೆ ನೋಡ್ಕೊಳ್ತತೆ.
ಮನೆ ಹತ್ರ
ಆಮೇಲೆ ಮ್ಯಾಟ್ ಹಾಕಿದ್ರೆ ಸೂಕ್ತ ಅಂತ ನನ್ಗೆ ಇಂಥ ಹಸುಗಳಿಗೆ ಒಳ್ಳೇದು.
ಯಾವ ದೇವಸ್ಥಾನಕ್ಕೆ? ಹಾಂ ಅಣ್ಣ ಹೇಳಣ್ಣ.
ಬಸ್ ಓಕೆ ಬಾಸ್, ಆಯ್ತು ಬಾಸ್, ನೆಕ್ಸ್ಟ್ ಇಟ್ಕೊಳ್ರಿ ಬಾಸ್, ಹೇಳ್ತೀನಿ. ಇಲ್ಲೊಂದು ಇದೆ, ಇದೇನು ಮೋಸ್ಟ್ಲಿ ಹಿಂಗೆ ಮುಂದಕ್ಕೆ ಬಾ ಹಿಂದೆ.
ಇದು ನಾಲ್ಕಲ್ ಸರ್, ಎರಡನೇ ಕರ.
ನಾಲ್ಕಲ್ಲ, ಅದು ನಾನು ಗೆಸ್ ಮಾಡಿದೆ ಅಷ್ಟು ಆಗ್ಬೋದು ಅಂತ. ನಾಲ್ಕಲ್ ಬ್ರೀಡು. ಒಂದು ವೇಳೆ ಇದು ಕೂಡ ಅವರಲ್ಲಿ ಹೇಳುವಂತ ಸೂಲಿಗೆ ಅಂತ ಬಂದಾಗ ಎಷ್ಟನೇ ಸೂಲು ಇರ್ಬೋದು?
ಎರಡನೇ ಸಲ್ ಸರ್.
ಎರಡನೇ ಸೂಲು.
ನಾವು ನೈಂಟಿ ಪರ್ಸೆಂಟ್ ಎರಡನೇ ಸೂಲ್ ದನನೇ ಜಾಸ್ತಿ ತರೋದು.
ಹಾಂ ಹಾಂ ಬ್ರೀಡಿಂಗ್ ಸೆಟ್ ಆಗಬೇಕು.
ಯಾಕಂದ್ರೆ ಈಗ ರೈತರಿಗೆ ಅನುಕೂಲ ಆಗ್ಬೇಕಲ್ಲ.
ಹ್ಮ್
ಒಂದ್ ಸೂಲ್ ಎರಡ್ ಸೂಲ್ ಉಂಡು ಅವ್ರಿಗೆ ಮತ್ತೆ ಬೇಡ ಅಂತ ಹೇಳಿ ಮಾರಿದ್ರು ಅವ್ರಿಗೆ ಬೆನಿಫಿಟ್ ಆಗ್ಬೇಕು ನಮ್ಮ ರೈತರಿಗೆ.
ಆಗ್ಬೇಕು. ಅಡ್ರು ಚೆನ್ನಾಗಿದೆ, ಟೈಟ್ ಅಡರ್ ಇದೆ. ಯಾವತ್ತು ಅಡ್ರು ಯಾವತ್ತು ಫುಲ್ಲು ಜೋತಾಡುವಂಥ ಅಡ್ರಿಗಿಂತ ಟೈಟ್ ಅಡ್ರು ಇದ್ರೆ ಒಳ್ಳೇದು. ರೇಟ್ ಏನಾಗುತ್ತೆ ಬಂದು?
ರೇಟ್ ಇದಕ್ಕೆ ಎಪ್ಪತ್ತೈದು ಹೇಳ್ತೀವಿ ಸರ್.
ಎಪ್ಪತ್ತೈದು,
ಹ್ಞೂ, ಹೆಚ್ಚು ಕಡಿಮೆ ಕೊಡ್ತೇನೆ.
ಸೆವೆಂಟಿ ಫೈವ್ ಅಲ್ಲಿ ಇದ್ದಾರೆ. ಹೆಚ್ಚು ಕಡಿಮೆ ಅಂದ್ರೆ ಐದು ಬಂದು ಸಿಗುತ್ತಾ? ಹ್ಮ್ ಇಲ್ಲೊಂದು ಇದೆ, ಇದೇನು ಮೋಸ್ಟ್ಲಿ ಹಿಂಗೆ ಮುಂದಕ್ಕೆ ಬಾ ಹಿಂದೆ.
ಇದು ನಾಲ್ಕಲ್ ಸರ್, ಎರಡನೇ ಕರ.
ನಾಲ್ಕಲ್ಲ, ಅದು ನಾನು ಗೆಸ್ ಮಾಡಿದೆ ಅಷ್ಟು ಆಗ್ಬೋದು ಅಂತ. ನಾಲ್ಕಲ್ ಬ್ರೀಡು. ಒಂದು ವೇಳೆ ಇದು ಕೂಡ ಅವರಲ್ಲಿ ಹೇಳುವಂತ ಸೂಲಿಗೆ ಅಂತ ಬಂದಾಗ ಎಷ್ಟನೇ ಸೂಲು ಇರ್ಬೋದು?
ಎರಡನೇ ಸಲ್ ಸರ್.
ಎರಡನೇ ಸೂಲು.
ನಾವು ನೈಂಟಿ ಪರ್ಸೆಂಟ್ ಎರಡನೇ ಸೂಲ್ ದನನೇ ಜಾಸ್ತಿ ತರೋದು.
ಹಾಂ ಹಾಂ ಬ್ರೀಡಿಂಗ್ ಸೆಟ್ ಆಗಬೇಕು.
ಯಾಕಂದ್ರೆ ಈಗ ರೈತರಿಗೆ ಅನುಕೂಲ ಆಗ್ಬೇಕಲ್ಲ.
ಹ್ಮ್
ಒಂದ್ ಸೂಲ್ ಎರಡ್ ಸೂಲ್ ಉಂಡು ಅವ್ರಿಗೆ ಮತ್ತೆ ಬೇಡ ಅಂತ ಹೇಳಿ ಮಾರಿದ್ರು ಅವ್ರಿಗೆ ಬೆನಿಫಿಟ್ ಆಗ್ಬೇಕು ನಮ್ಮ ರೈತರಿಗೆ.
ಆಗ್ಬೇಕು. ಅಡ್ರು ಚೆನ್ನಾಗಿದೆ, ಟೈಟ್ ಅಡರ್ ಇದೆ. ಯಾವತ್ತು ಅಡ್ರು ಯಾವತ್ತು ಫುಲ್ಲು ಜೋತಾಡುವಂಥ ಅಡ್ರಿಗಿಂತ ಟೈಟ್ ಅಡ್ರು ಇದ್ರೆ ಒಳ್ಳೇದು. ರೇಟ್ ಏನಾಗುತ್ತೆ ಬಂದು?
ರೇಟ್ ಇದಕ್ಕೆ ಎಪ್ಪತ್ತೈದು ಹೇಳ್ತೀವಿ ಸರ್.
ಎಪ್ಪತ್ತೈದು,
ಹ್ಞೂ, ಹೆಚ್ಚು ಕಡಿಮೆ ಕೊಡ್ತೇನೆ.
ಸೆವೆಂಟಿ ಫೈವ್ ಅಲ್ಲಿ ಇದ್ದಾರೆ. ಹೆಚ್ಚು ಕಡಿಮೆ ಅಂದ್ರೆ ಇದು ಬಂದು ಸಿಗುತ್ತಾ? ಹ್ಮ್. ಹೋದ್ ಸತಿ ಆಫರ್ ಬಿಟ್ರಣ ಇವರು ಯುಗಾದಿಗೆ ಹಂಗೆ ಅಂತೇಳಿ.
ಈಗ್ಲೂ ತಗೊಂಡ್ರೆ ಈಗ್ಲೂ ಆಫರ್ ಐತಿ, ಈಗ್ಲೂ ಆಫರ್ ಐತಿ.
ಈಗ್ಲೇ ಆಫರ್ ಏನೋ ರೈತ ಕೇಳೋಣ. ಹಾ, ಈಗ ಈಗ ಆಫರ್ ಕೊಡ್ತಾರೆ ಕೇಳಿ ನೋಡುವಾಗ.
ಅಲ್ಲ, ಆಕಳ ನೋಡ್ಕೊಳ್ರಿ, ನಿಮ್ಗೆ ಯಾವ್ದು ಇಷ್ಟ ನೋಡ್ರಿ ಫಸ್ಟ್.
ಎರಡನೇ ಬ್ಯಾಚ್ ಇದು ಬಂದಿರೋದು ಅವರು. ಹ್ಮ್.
ಗಿರಾಕಿ ಬಂದರೆ ವಾಪಸ್ ಕಳ್ಸಕ್ ಇದು ಮಾಡಲ್ಲ.
ಆಫರ್ ಕೊಡ್ರಪ್ಪ, ಒಳ್ಳೇದಾಗ್ಲಿ. ಇದು ಚಂದ ಐತಿ, ಟೈಟ್ ಆದ್ರೂ ಚೆನ್ನಾಗೈತಿ.
ಇಲ್ಲ ಸರ್, ಇದು ರ- ಬಂದಂತ ರೈತರಿಗೆ ನಾವ್ ಯಾರಿಗೂ ಅಷ್ಟೇ ಬೇಕು ಇಷ್ಟೇ ಬೇಕಂತ ಏನ್ ಡಿಮ್ಯಾಂಡ್ ಮಾಡಲ್ಲ, ಹೆಚ್ಚು ಕಡಿಮೆ ಕೊಡ್ತೀವಿ.
ಹ್ಮ್. ಜಮೀನ್ ಐದ್ ನಿಪ್ಪಲ್ ಬರ್ತವೆ ಜಮೀ?
ಹಾ, ಐದ್ ನಿಪ್ಪಲ್ ಸರ್ ಇದು.
ಐದ್ರಲ್ಲೂ ಬರ್ತಾ?
ಹಾ, ಐದ್ರಲ್ಲಿ ಬರಲ್ಲ, ಒಂದ್ ಡಮ್ಮಿ ಇರುತ್ತೆ, ಒಂದ್ ಡಮ್ಮಿ ಅದ್ರಲ್ಲಿ ಸ್ವಲ್ಪ ಬರುತ್ತೆ.
ಹಾ, ನನ್ ಡಮ್ಮಿ. ಅದು ಮಧ್ಯದಲ್ಲಿ ಡಮ್ಮಿ ಅದು. ಹ್ಮ್, ಯಾಕಂದ್ರೆ ಅದ್ ನೋಡಿದ್ರೆ ಅದ್ರಲ್ಲೂ ಹಾಲು ಬರುತ್ತೆ ನನಗ ಅದು.
ಐದ್ ಇರುತ್ತೆ, ಏಳು ಇರುತ್ತೆ, ಆರು ಇರುತ್ತೆ.
ಜಮಿ, ನೀವು ಯಾವತ್ತೂ ಕೆಚ್ಚಲಿಗೆ ಕೈ ಹಾಕಿದಾಗ ಹಸು ತನ್ನ ಕಾಲನ್ನ ಆಟೋಮೆಟಿಕ್ಲಿ ಅಗಲಿಸ್ಕೋಬೇಕು ಈ ತರ.
ಹಾ ಸರ್. ಹಾ ಸರ್. ಹೌದು ಸರ್, ಹೌದು ಸರ್, ಹೌದು.
ಇದು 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 ಒದೆಯಕ್ಕಲ್ಲ, ಇದು ಒದೆಯಕ್ಕಲ್ಲ, ಇದು ಕಾಲು
ಅದಕ್ಕೆ ಹಾ
ಜಾತಿ ಮೇಲೆ ಹೋಗುತ್ತೆ.
ಆಕ್ಚುಲಿ ಅದು. ಹ್ಮ್, ಆ ಕಾಲು ಅಗಲಿಸ್ಕೊಂತಂದ್ರೆ ಅದು ಭಾರಿ ಚಂದ ನಿಂತ್ಕೊಳ್ಳೋದು ಹಾಲು ಕರಿಯುವಾಗ.
ಹಾಲ್ ಕರಿಯುವಾಗ ಭಾರಿ ನಿಂತ್ಕೊಂತ ನೋಡಿ ಸರ್, ನಿಪ್ಪಲ್ ನೋಡ್ರಿ ಸರ್, ಎಷ್ಟು ಬ್ಲಾಕ್ನೆಸ್ ಇದೆ, ಎಷ್ಟು ಸಮ, ಎಷ್ಟು ತೊಟ್ಟಿದೆ ಯಾವ ತರ
ಹ್ಮ್. ಹೌದು, ಹಿಂಗ ಹಿಂಗ ಅಗಲಿಸ್ಬೇಕಣ್ಣ ಈ ತರ ಕಾಲು ಹಿಂದಗಡೆ. ಹೌದು ಹೌದು.
ನೋಡ್ರಿ ಸರ್.
ಎಷ್ಟನೇ ಹಲ್ಲಲ್ಲಿ ಐತೆ ಅಂದ್ರೆ ಇದು?
ಇದು ಎರಡಲ್ ಸರ್, ಎರಡಲ್
ಎರಡಲ್ಲ? ಓಕೆ.
ಎರಡಲ್ಲಿದೆ ನೋಡ್ಬೋದು.
ಹ್ಮ್
ನೋಡ್ರಿ ಸರ್, ಬರ್ರಿ.
ಹ್ಮ್, ದೊಡ್ಡ ಎರಡಲ್ಲಿ ಕೆಡವಿಲ್ಲ, ಕೆಡವಿಲ್ಲ.
ಎರಡಲ್ಲಿಗಿನ್ನೂ ಅಲ್ಲಿ ಕೆಡವಿಲ್ಲ.
ಬಿಡ್ರಿ ಬಿಡ್ರಿ, ಕೆಡವಿಲ್ಲ.
ಹಾ,
ಏ ಅಪ್ಪ, ನೋಡೋರು ನೋಡ್ ತಗೊಂಡ್ ನೋಡಿದ್ರೆ ಸಾಕು, ಅದೇ ಖುಷಿ ನನ್ಗೆ. ನಾವು ತೋರ್ಸೋದ್ಕಿಂತ ಅವ್ರು ಬಂದು ನೋಡಿದಾಗ, ಈಗ ಅಣ್ಣವ್ರು ನೋಡ್ತಿದಾರಲ್ಲ ಹಂಗೆ ನೋಡಿದ್ರೆ ನಮ್ಗ್ ಧೈರ್ಯ ಇರ್ತೈತಿ.
ಈಗ ತಗೊಳಂತ ರೈತರು
ನಮ್ಮ ಮಾತಿಂದ ಅಲ್ಲ, ಅವ್ರು ನೋಡ್ ತಗೋಬೇಕು ಇಂಪಾರ್ಟೆಂಟ್. ನಾವೇನ್ ಹೇಳ್ತೀವಿ ಅದು ಇಂಪಾರ್ಟೆಂಟ್ ಅಲ್ಲ.
ಬಂದ್ ನೋಡಿ ತಗೋಬೇಕು. ಈಗ ಕೆಲವು ಜನ ಏನ್ ಮಾಡ್ತಾರೆ ಅಂದ್ರೆ ಸರ್, ಸುಮ್ನೆ ಫೋನ್ ಮಾಡ್ತಿರ್ತಾರೆ, ಫೋಟೋ ಹಾಕ್ರಿ, ಅದು ಹಾಕ್ರಿ, ಇದು ಹಾಕ್ರಿ.
ಹ್ಮ್ ಹ್ಮ್ <laughs>
ನಾನು ಹೇಳೋಂತ ವೀಕ್ಷಕರಿಗೆ ಏನಪ್ಪಾ ಅಂದ್ರೆ, ಫೋನ್ ಮಾಡೋದ್ಕಿಂತ ಬಂದು ಕಣ್ಣಾರೆ ನೋಡ್ರಿ, ನೋಡಿ ಸೆಲೆಕ್ಷನ್ ಮಾಡ್ರಿ ಮಾಲು.
ಹ್ಮ್ ಬರ್ರಿ ನೋಡ್ರಿ. ಹ್ಮ್ ಹೌದು.
ಹಸುಗಳನ್ನ ನೋಡಿ ಪರಿಶೀಲಿಸಿ ತಗೋಬೇಕು.
ಹ್ಮ್
ಸುಮ್ನೆ ಫೋನ್ ಮಾಡಿ ಫೋಟೋ ಹಾಕ್ರಿ, ಅದು ಹಾಕ್ರಿ ಅಂತ ದಯವಿಟ್ಟು ಹಿಂಸೆ ಮಾಡ್ಬೇಡ್ರಿ.
ಮಾಡ್ಬೇಡ್ರಿ ಅಂತ ಹೇಳಿದಾರಪ್ಪ, ಅದು ಓಕೆ ಹೇಳೋಣ.
ಹಾ,
ಸರಿ ಸರಿ, ರೇಟ್ ಏನು ಬರುತ್ತೆ ಹೇಳ್ಬಿಡ್ರಿ ಇದು.
ಇದಕ್ಕೆ ಒಂದ್ ಲಕ್ಷ ಹೇಳ್ತೀನಿ ಸರ್, ಒಂದ್ ಲಕ್ಷ ಹೇಳ್ತೀನಿ, ಹೆಚ್ಚು ಕಡಿಮೆ ಕೊಡ್ತೀನಿ.
ಹ್ಮ್ ಓಕೆ ಸ್ನೇಹಿತರೆ, ಆ, ಪಂಜಾಬ್ ಬ್ರೀಡ್ಗಳು ಕೂಡ ಇದಾವೆ ಇವ್ರ ಹತ್ರ.
ಎರಡಲ್ಲ ಐತೆ.
ರೈತರಿಗೆ ಸೆಟ್ ಆಗುವಂತ ಬ್ರೀಡ್ ಬೇಕು ಅಂದ್ರಲ್ಲ, ಆ ಥರ ಬ್ರೀಡು ಕೂಡ ಇದಾವೆ.
ಪಂಜಾಬ್ ಎ ಬಿ ಎಸ್
ಅವರು ಬ್ರೀಡ್ ಮೇಲೆ ರೇಟ್ ಹೇಳ್ತಿದ್ದಾರೆ. ನೀವು ಬಂದು ನೀವು ರೇಟ್ ಮಾಡ್ಕೊಳ್ರಿ. ಅವ್ರೇನ್ ಫಿಕ್ಸ್ ಇಷ್ಟೇ ಅಂತ ಕೊ- ಪಟ್ಟೆ ಕೊಟ್ಟು ನಿಲ್ಲೋದಿಲ್ಲ, ನಿಲ್ಲ ಹಂಗಿಲ್ಲ ಅದು ಆಕ್ಚುಲಿ ಮಾರಾಟಗಾರರು. ಅವ್ರು ಬಂದಾಗ ನೀವು ಪರಿಶೀಲಿಸ್ಕೊಂಡು ಹಸು ಹೆಂಗಿದೆ ನೋಡ್ಕೊಂಡು ನೀವು ತಗೊಳ್ಳುವಂಥದ್ದು ಆಗ್ಬೇಕು.
ಸರ್.
ಹಾ ಹಾ ತೋರ್ಸ್ಬಿಡ್ರತ್ಲ ಹೋಗೋಣ.
ಈಗ ಹಸುಗಳನ್ನ ಎಷ್ಟು ಇದು ಆರಲ್ಲಿದೆ ಸರ್, ಎರಡನೇ ಕರು
ಹಾ, ಆರಲ್ಲ ಐತೆ ಇದು.
ಆರಲ್ಲಿದೆ, ಆರಲ್ಲಿದೆ ಎರಡನೇ ಕರು.
ಹ್ಮ್
ಒಂದ್ ಎಂಟು ದಿವಸ ಟೈಮ್ ಇದೆ.
ಮೊಬೈಲ್ ಶೇಕ್ ಆಗಲ್ಲ ಸ್ನೇಹಿತರೆ. ಇವೆಲ್ಲವೂ ಕೂಡ ನಾನು ತೋರಿಸ್ತಾ ಇದ್ದೀನಲ್ಲ, ಹೊಸದಾಗಿ ಬಂದಿರುವಂತ ಬ್ಯಾಚ್ ಬ್ರೀಡ್ಗಳು. ಕಾರಿಗನೂರ್ ಇದೆ ವಿಳಾಸ. ನೋಡಿ ಹಿಂಗೆ ಹಸುಗಳು ಮಾತ್ರ ಏವನ್ ಸಖತ್ತಾಗಿದೆ. ಮೇವು
ಸರ್, ಮೇವು ಯಾವ ತರ ತಿಂತದೆ ನೋಡಿ.
ಇದನ್ನ ತೋರಿಸ್ಲಿಕ್ಕೆ ಅಂತ ಬಂದೆ. ಮೇವು ಹಿಂಗೆ ಒಣ ಮೇವಿಗೆ ಸೆಟ್ ಆಗುತ್ತೆ. ಚೆನ್ನಾಗಿ ಮೇಯ್ತಾ ಇದೆಯಾ? ಎಲ್ಲ ಎಲ್ಲವೂ ಕೂಡ ನೇರವಾಗಿ ಇರುತ್ತೆ.
ಸರ್, ಇದು ಸರ್, ಇದು ಇಲ್ಲಿ ನೋಡಿ.
ಅದೇ ಅಲ್ಲೂ ಕೂಡ ಕಾರಿಗನೂರು ಪ್ಲೇಸ್ ಇದು ಚೆನ್ನಾಗಿದೆ. ಕಳೆದ ವಾರನೂ ಕೂಡ ವಿಡಿಯೋ ಮಾಡಿಕೊಟ್ಟಿದ್ದೆ, ಸ್ಪಂದನೆ ಇತ್ತು. ಆಮೇಲೆ ಈ ಸತಿನ ಸ್ಪಂದನೆ ಇತ್ತು ಅಂದ್ರೆ ಅವರು ರೈತರು ಬಂದಾಗ ಆದಷ್ಟು ಬಿಡುವು ಮಾಡಿ ಕೊಡುವಂಥದ್ದಾಗುತ್ತೆ ಅಂತ ನಾನು ಭಾವಿಸಿದ್ದೀನಪ್ಪ. ಜಬಿ ಇದೆ, ಅವ್ರ ಮುಂದೆನೆ ಹೇಳ್ತಾ ಇದ್ದೀನಿ.
ಒಂದ್ಸ ಬಿಡು ಮಾಡ್ಕೊಡೋದೆ.
ಹಾ
ನಮಗೇನು ಬೇರೆಯವ್ರ ತರ ತುಂಬಾ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡು ತುಂಬಾ ಲಾಭದ್ದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಏನ್ ಮಾರಂಗಿಲ್ಲ.
ಹ್ಮ್ ಹಾ
ಯಾಕಂದ್ರೆ ಇಷ್ಟ ಹಸುಗಳು ತರ್ತೀವಲ್ಲ, ನಮ್ಗೆ ಹಸು ಎರಡೇ ಸಾವಿರ ಸಿಗ್ಲಿ.
ಅದೇ ಅದೇ.